ಹಾಯ್, ನಮಸ್ತೆ, welcome back to Madavi's Kannada vlogs. ಇವತ್ತು ನಾನು ರೆಸಿಪಿ ತೋರಿಸ್ತಾ ಇದ್ದೀನಿ. ಇವಾಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಸೌತಾಪುರಿ ಮಾವಿನಕಾಯಲ್ಲಿ ಮಾವಿನಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಏನೇನು ಪದಾರ್ಥ ಬೇಕೋ ಫಸ್ಟ್ ನೋಡ್ಕೊಂಡ್ಬಿಡೋಣ. ಸಾಸಿವೆ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಟೊಮೆಟೊ, ಹಸಿಮೆಣಸಿನ್ಕಾಯಿ. ಸಾಂಬಾರು ಇಲ್ಲ ಅಂದ್ರೆ ಮಾಮೂಲಿ ಈರುಳ್ಳಿ ಬಳಸ್ಬೋದು. ಸೌತಾಪುರಿ ಮಾವಿನಕಾಯಿ ಫಸ್ಟು ಒಂದು ಗ್ಯಾಸ್ ಮೇಲೆ ಒಂದು ತವಾ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡು, ಎಣ್ಣೆ ಕಾದಾದ್ಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕೊಂಡು ಸ್ವಲ್ಪ ಫ್ರೈ ಮಾಡಬೇಕು. ಅದು ಫ್ರೈ ಆದ್ಮೇಲೆ ಬೆಳ್ಳುಳ್ಳಿ ಹಾಕೋಬೇಕು. ಈ ಮಾವಿನಕಾಯಿ ಗೊಜ್ಜು ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಮಾತ್ರ ಸಖತ್ತಾಗಿರುತ್ತೆ. ಮತ್ತೆ ನಾವು ಚಪಾತಿಗೂ ತಿನ್ಬೋದು. ಮತ್ತೆ ನಾವು ಈಗ ಮಾವಿನಕಾಯಿ ಹಾಕೋಬೇಕು. ಈ ಎಲ್ಲ ಹಾಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕು. ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಇದೇ ಥರ ವಿಡಿಯೋಸ್ ಹಾಕೋಕ್ಕೆ ನನಗೂ ಮೋಟಿವೇಶನ್ ಆಗುತ್ತೆ. ಈಗ ಜೀರಿಗೆ ಹಾಕೊಳ್ಳೋಣ, ಉಪ್ಪು. ಯಾಕಂದರೆ ಮಾವಿನಕಾಯಿ ಎಲ್ಲ ಚೆನ್ನಾಗಿ ಎಣ್ಣೆಲೆ ಬೇಯಬೇಕು, ಹಾಗಾಗಿ ಈಗಲೇ ಉಪ್ಪು ಹಾಕೊಂಡು ಮತ್ತೆ ಟೊಮೊಟೊ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಮತ್ತೆ ಮಾವಿನಕಾಯಿಂದ ತುಂಬಾನೇ ರೆಸಿಪಿ ಮಾಡ್ಬೋದು, ತುಂಬಾನೇ ಟೇಸ್ಟಿಯಾಗಿರುತ್ತೆ ಈ ಗೊಜ್ಜು. ಒಂದ್ಸತಿ ಮಾಡಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಈ ಗೊಜ್ಜು ಹಾಕೊಂಡು ತುಪ್ಪ ಹಾಕೊಂಡು ತಿಂದ್ರೆ ಸೂಪರ್ ಆಗಿರುತ್ತೆ. ನೀವು ಸಾಂಬಾರ್ ಈರುಳ್ಳಿ ಇಲ್ಲ ಅಂದ್ರೆ ಮಾಮೂಲಿ ಈರುಳ್ಳಿನೂ ಬಳಸ್ಕೋಬೋದು. ಸಾಂಬಾರ್ ಈರುಳ್ಳಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅನ್ನೋ ಸಲುವಾಗಿ ನಾವು ಸಾಂಬಾರ್ ಈರುಳ್ಳಿ ಇತ್ತು, ಹಾಗಾಗಿ ಸಾಂಬಾರ್ ಈರುಳ್ಳಿ ಬಳಸ್ತಾ ಇದ್ದೀವಿ. ಇದನ್ನ ಚೆನ್ನಾಗೆ ಹಬೆಲಿ ಬೇಯಿಸ್ಕೋಬೇಕು ನಾವು. ನೋಡಿ, ಈಗ ಚೆನ್ನಾಗಿ ಬೆಂದಿದೆ. ನೋಡಿ, ಮಾವಿನಕಾಯಿ ಎಲ್ಲ ಬೆಂದೋಗ್ಬಿಟ್ಟಿದೆ. ಈಗ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಬಿಟ್ಟು ಅದನ್ನ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೊಳ್ಳೋಣ. ಸಡನ್ ಆಗಿ ನಮ್ಗೆ ಇವಾಗ ಯಾರಾದ್ರೂ ಬಂದು ನಾವೆಲ್ಲಾದ್ರೂ ಹೋಗ್ ಬಂದ್ವಿ, ಏನೂ ಇಲ್ಲ ಮನೇಲಿ ಅಂದ್ರೆ ಈ ಗೊಜ್ಜು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ ಸಡನ್ ಆಗಿ ಮಾಡ್ಕೊಂಡ್ ತಿನ್ನಕ್ಕೆ. ಈಗ ತಣ್ಣಗಾಗಿದೆ, ಅದನ್ನ ಜಾರ್ಗ್ ಹಾಕೊಂಡು ರುಬ್ಕೊಳ್ಳೋಣ.
ಅದೇ ಪ್ಯಾನಲ್ಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಅದಕ್ಕೆ ಒಗ್ಗರಣೆ ಕೊಡೋಣ. ಸ್ವಲ್ಪ ಸಾಸಿವೆ, ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಸಾಸಿವೆ, ಕರ್ಬೇವಿನ ಸೊಪ್ಪು. ಸಾಸಿವೆ ಚಿಡಿಯುತ್ತೆ ಅಂದ್ಬಿಟ್ಟು ಸಾಸಿವೆ ಕರ್ಬೇವಿನ ಸೊಪ್ಪು ಅದ್ರ ಮೇಲೆ ಲಿಡ್ ಮುಚ್ಚುತ್ತೀವಿ, ಯಾಕಂದ್ರೆ ಅದು ನಮ್ಮ ಮೇಲೆ ಚಿಡಿಯಲ್ಲ ಮಾಡುವಾಗ. ಹಾಗಾಗಿ ಈಗ ನಾವು ರುಬ್ಕೊಂಡಿರೋ ಮಿಶ್ರಮ ಎಲ್ಲ ಕ್ಲೀನಾಗಿ ಆ ಒಗ್ಗರಣೆ ಕೊಟ್ಟಿದ್ದೀವಲ್ಲ ಅದಕ್ಕೆ ಹಾಕೊಂಡು ಸ್ವಲ್ಪ ಖಾರದ ಪುಡಿ ಹಾಕೊಂಡು ಸ್ವಲ್ಪ ಹೊತ್ತು ಬೇಯಿಸೋಣ. ಈ ಗೊಜ್ಜು ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ, ಒಂದ್ಸತಿ ಟ್ರೈ ಮಾಡಿ ನೋಡಿ ನೀವುನು. ಯಾಕಂದ್ರೆ ಈಗ ಮಾವಿನಕಾಯಿ ಸೀಸನ್ ಅಲ್ವಾ, ಇದೇನಾದ್ರೂ ಮಾವಿನಕಾಯಿ ತುಂಬಾ ಕಾಯಾಗಿದ್ರೆ ನೀವು ಸ್ವಲ್ಪ ಬೆಲ್ಲನೂ ಬಳಸ್ಬೋದು, ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲ ಅಂದ್ರೆ ನಾವು ಸ್ವಲ್ಪ ಹಣ್ಣಾಗಿರೋದನ್ನೇ ಮಾವಿನಕಾಯಿನ ಎತ್ಕೊಂಡು ಮಾಡ್ಕೋಬೋದು. ಗೊಜ್ಜು ಮಾತ್ರ ಸೂಪರ್ ಆಗಿತ್ತೆ. ನನ್ನ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.